ನಾನೀಗಾಗಲೇ ಆರಂಭದಿಂದ ಕೂಡ ಆರಂಭದಿಂದ ಕೂಡ ಚಾಮರಾಜನಗರ ಜಿಲ್ಲೆ ಮಾಡಿದ್ದೀನಿ. ಅದಾದಮೇಲೆ ಬೆಂಗಳೂರು ಗ್ರಾಮಾಂತರ ಮಾಡಿದ್ದೀನಿ, ತುಮಕೂರು ಮಾಡಿದ್ದೀನಿ, ಬೆಂಗಳೂರು ಸೌಮ್ಯ ರೆಡ್ಡಿಯವರ ಕ್ಷೇತ್ರದಲ್ಲಿ ಮುಗಿಸಿದ್ದೀನಿ. ಮೊನ್ನೆ ಅಷ್ಟೇ ಶಿವಮೊಗ್ಗ ಮುಗಿಸ್ತಾ ಈಗ ಬಾಗಲಕೋಟೆ ಬಂದಿದ್ದೀನಿ. ಇಲ್ಲಿಂದ ಗುಲ್ಬರ್ಗ ಹೋಗ್ತಾ ಇದ್ದೀನಿ, ಅಲ್ಲಿಂದ ಮತ್ತೆ ಸಿಂಧನೂರು ಹೋಗ್ತೀನಿ, ಅಲ್ಲಿಂದ ಮತ್ತೆ ಬೀದರ್ ಹೋಗ್ತಾ ಇದ್ದೀನಿ. ಇದು
ಶಿವಮೊಗ್ಗದಲ್ಲಿ ಹೆಂಗೆ ರೆಸ್ಪಾನ್ಸ್ ಇದೆ ಸರ್ ಗೀತಾ ಶಿವರಾಜ್?
ಶಿವಮೊಗ್ಗದಲ್ಲಿ ಈ ಬಾರಿ ಗೀತಾ ಶಿವರಾಜ್ಕುಮಾರ್ ಅವರು ಗೆಲ್ತಾರೆ. ಕಾರಣ ನಿಮಗೆ ಗೊತ್ತಿದೆ, ಗೆಲ್ತಾರೆ ಅವರು. ತುಂಬ ಚೆನ್ನಾಗಿದೆ, ಒಳ್ಳೆಯ ಅಂತರದಲ್ಲಿ ಅವ್ರು ಗೆಲ್ತಾರೆ.
ಅಲ್ಲ, ಒಂದ್ ಕಡೆ ನಿರಂತರವಾಗಿ ಗೆದ್ದಿರುವಂಥ ಯಡಿಯೂರಪ್ಪನವ್ರ ಮಗ ನಿಂತಿರುವಂಥದ್ದು, ಇನ್ನೊಂದು ಕಡೆ ಈಶ್ವರಪ್ಪ ಪ್ರಭಾವಿಗಳು ಎದುರಾಗಿರುವಂಥದ್ದು. ಇವರು ಸ್ಟಾರ್ ಒಂದು ವರ್ಚಸ್ ಇದ್ರು ಕೂಡ ತುಂಬಾನೇ ಡಿಫಿಕಲ್ಟ್ ಇದೆ ಅನ್ಸುತ್ತೆ.
ಇಲ್ಲ, ಅಲ್ಲಿ ಬಹಳ ಕಾರಣ ಇದೆ ಸರ್. ಶಿವಮೊಗ್ಗದಲ್ಲಿ ಕಾರಣಗಳು ತುಂಬ ಇದೆ. ಮೊದಲನೇದಾಗಿ ಇಬ್ಬರು ನೀವಾಗಲೇ ಪ್ರಭಾವಿಗಳ ಮಧ್ಯೆ ಅದು ಇಲ್ಲ ಆಯಿತು, ಅವರಿಬ್ಬರ ಮಧ್ಯೆ ಇರ್ತಕ್ಕಂಥ ಘರ್ಷಣೆ ಅದು ಅನುಕೂಲ ಆಗುತ್ತೆ.
ಅಲ್ಲ, ಇವರು ಪ್ರಭಾವಿಗಳನ್ನೇ, ಆದ್ರೂ
ಎರಡನೇದಾಗಿ ಗೀತಾ ಶಿವರಾಜ್ಕುಮಾರ್ ಅವ್ರನ್ನ ಈ ಹಿಂದೆ ಆ ಕ್ಷೇತ್ರದಲ್ಲಿ ಸೋಲು ಕಂಡಿದ್ದರು. ಆ ಸೋಲಿನ ಅನುಕಂಪ ಬಹಳ ಹೆಣ್ಣುಮಕ್ಕಳಿಗಿದೆ. ಮೂರನೇದಾಗಿ ರಾಜ್ಯ ಸರ್ಕಾರದ ಈ ಈ ಗ್ಯಾರಂಟಿ ಯೋಜನೆಗಳು ಭಾಳಷ್ಟು ಜನ ಹೆಣ್ಣುಮಕ್ಕಳು ಕಾಂಗ್ರೆಸ್ ಅಲ್ಲದೆ ಬೇರೆ ಯಾರಿಗೂ ಮತ ಹಾಕಬಾರ್ದು ಇದ್ದಾರೆ.
ತಂದೆಯವರ ಅಭಿಮಾನಿಗಳು.
ನಾಲ್ಕನೇದಾಗಿ ಬಂಗಾರಪ್ಪನವರು ಬಂಗಾರಪ್ಪನವರು ಆ ಜಿಲ್ಲೆಯ ಕೊಡುಗೆ, ಆ ಜಿಲ್ಲೆಗೆ ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ನಾನು ಆ ಜಿಲ್ಲೆಯವನು, ಭದ್ರಾವತಿ ನಮ್ಮೂರು, ಹಾಗಾಗಿ ನನಗೆ ಗೊತ್ತಿದೆ ಅದು. ಈ ಎಲ್ಲ ಕಾರಣಗಳಿಂದ ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಗೀತಾ ಶಿವರಾಜ್ಕುಮಾರ್ ಅವರು ಬಹುಮತದಿಂದ ಗೆದ್ದು ದಿಲ್ಲಿಗೆ ಹೋಗ್ತಾರೆ ಅವರು, ಅದು ಖಂಡಿತ.
ಸರ್, ಲಾಸ್ಟ್ ರಾಜಕಾರಣಕ್ಕೂ ಚಿತ್ರರಂಗಕ್ಕೂ.